ಸಮಸ್ತ ಮನುಕುಲಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ವಿಷ್ಣು ಮುಂದೆ ಜಗದ್ಗುರು ಇಡೀ ಜಗತ್ತಿಗೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನ ಸಾರ ಒಂದು ಗೀತೆ ಸಾರನ ಸಾರೋದ ಮೂಲಕ ಇಡೀ ಮನುಕುಲಕ್ಕೆ ಗುರುವಾಗಿ ನಿಂತ್ಕೊಳ್ತಾರೆ ಹಿಂದೂರು ಕ್ಷೇತ್ರದಲ್ಲಿ ಪಾಂಡವರಿಗೆ ತನ್ನ ವಿದ್ಯೆಯನ್ನು ದಾರಿ ಮೂಲಕ ಗುರುವಾಗ್ತಾರೆ ಆದರೆ ಈ ಸಮಸ್ತ ಮನುಕುಲಕ್ಕೆ ಗುರುವಾಗಿ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಸಹ ಆದಿಗುರು ಮೂಲ ಗುರುವಾಗಿ ನಮ್ಮ ಮುಂದೆ ನಿಂತ್ಕೊಳ್ಳೋಂಥದ್ದು ಮತ್ತು ಎಲ್ಲರಲ್ಲೂ ಸಹ ಶ್ರೀಕೃಷ್ಣ ರೀತಿ ಒಬ್ಬ ಗುರು ನಾವು ನೋಡೋಂಥದ್ದಾಗಬೇಕು ನಮಗೆ ಇಂಥ ಸಾರ್ಥಿಯಾಗಿ ಗುರುವಾಗಿ ನಮಗೆ ಒಬ್ಬ ನಾವಿಕನಾಗಿ ಶ್ರೀಕೃಷ್ಣ ರೂಪದಲ್ಲಿ ಎಲ್ಲ ರೀತಿಯಾದಂಥ ಒಂದು ಅನುಕೂಲಗಳನ್ನ ಪ್ರಕೃತಿ ಮೂಲಕ ನಮ್ಗಾಗ್ತದೆ ಅದು ಆ ಭಗವಂತನಂತೆ ಎಲ್ಲನೂ ಸಾಧ್ಯ ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನ ರೀತಿ ನಾವು ಎಲ್ಲನೂ ಸಹ ಸಾಧ್ಯ ಮಾಡೋದಕ್ಕೆ ದಾರಿ ಆಗ್ತದೆ ಆ ನಿಟ್ಟಿನಲ್ಲಿ ಎಲ್ಲರಿಗೂ ಸಹ ಒಳ್ಳೆಯದಾದ್ರೆ ಶುಭ ಹಾರೈಸಿ ಶ್ರೀಕೃಷ್ಣ ಜಯಂತಿ ಶುಭಾಶಯ ಮಾಡ್ತಾ ಇದ್ದೇವೆ